ದಿನ ಕಳೆದಂತೆ ದೇಶದಲ್ಲಿ ಕೊರೋನಾ ಬ್ರೇಕ್ ಫೇಲ್ ಆಗ್ತಾ ಇದೆಯಾ? ಶರವೇಗದಲ್ಲಿ coronavirus ಸ್ಪ್ರೆಡ್ ಆಗ್ತಾ ಇದೆಯಾ? ಮೈ ಮರೆತ್ರೆ ಮುಂದೆ ಭಾರಿ ಆಪತ್ತು ಖಂಡಿತವಾಗ್ಲೂ ಕಾದಿದೆ. ತಜ್ಞರು ಪದೇ ಪದೇ ಈ ಬಗ್ಗೆ ಫ್ರಮ್ the day one ಎಚ್ಚರಿಕೆಯನ್ನ ಕೊಡ್ತಾನೆ ಬಂದಿದ್ದಾರೆ. ದೇಶದಲ್ಲಿ ಆ ನಂಬರ್ಸ್ ನೋಡಿದ್ರೆ ನಿಜಕ್ಕೂ ಆತಂಕ ಆಗುತ್ತೆ. ಜನರಿಗೆ ಇದ್ರ ಬಗ್ಗೆ ಅರಿವಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಆರೋಗ್ಯ ಇಲಾಖೆ ಮಾರ್ಗಸೂಚಿಗಳನ್ನ ಪಾಲನೆ ಮಾಡಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ಈ ನಂಬರ್ಸ್ ನೋಡಿದ್ರೆ ಎಷ್ಟು ಬೇಗ ಸ್ಪ್ರೆಡ್ ಆಗ್ತಾ ಇದೆ coronavirus, ಎಷ್ಟು ಫಾಸ್ಟ್ ಆಗಿ ಸ್ಪ್ರೆಡ್ ಆಗ್ತಿದೆ ಅಂತ ಆತಂಕ ಎದುರಾಗಿದೆ. ಅದರಲ್ಲೂ ಈ ಅನ್ಲಾಕ್ ಬಳಿಕ ಸೋಂಕಿನ ಪ್ರಮಾಣದಲ್ಲಿ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಪ್ರತಿನಿತ್ಯ ತೊಂಬತ್ತು ಸಾವಿರದ ಗಡಿ ದಾಟಿ ಬರ್ತಾ ಇದೆ ಸೋಂಕಿತರ ಲೆಕ್ಕ. ಹೀಗೆ ಆದ್ರೆ ಅಮೆರಿಕಾವನ್ನು ಕೂಡ ಭಾರತ ಹಿಂದಿಕ್ಕುತ್ತೆ. ಕೊರೋನಾ ಬಗ್ಗೆ ಯುವ ಸಮೂಹ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ. ಯುವ ಸಮೂಹದಿಂದ ಸೋಂಕು ಮತ್ತಷ್ಟು ಸ್ಪ್ರೆಡ್ ಆಗ್ತಾ ಇದೆಯಂತೆ. ಕೊರೋನಾ ಬಗ್ಗೆ ಎಚ್ಚರ ಇರ್ಲಿ ಅಂತ ಮತ್ತೆ ತಜ್ಞರು ಸಲಹೆಯನ್ನ ಕೊಟ್ಟಿದ್ದಾರೆ. ಯುವ ಸಮೂಹದಿಂದ ಪರ್ಟಿಕ್ಯುಲರ್ ಆಗಿ ಹೆಂಗೆ coronavirus ಸ್ಪ್ರೆಡ್ ಆಗ್ತಿದೆ ತಜ್ಞರು ಹೇಳೋ ಪ್ರಕಾರ ಅಂತಂದ್ರೆ, ಈಗ ಅನ್ಲಾಕ್ ಆಗ್ತಾ ಇದ್ದಂತೆ ಪಬ್ ಪಾರ್ಟಿ ಅಂತ ಹೇಳ್ಬಿಟ್ಟು ಯುವ ಸಮೂಹ ಕೊರೋನಾ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಇಷ್ಟು ದಿನ ಮನೇಲಿ ಕೂತು ಬೋರ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತ ಹೇಳಿ ಬೀಚ್ ಮತ್ತೆ ಪ್ರವಾಸಿ ತಾಣಗಳ ಕಡೆಗೆ ಮುಖ ಮಾಡ್ತಾ ಇದೆ ಈ ಯುವ ಸಮೂಹ. ಅಲ್ಲಿ ಹೋಗಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನವರಿಗೆ ಹೆಚ್ಚು ಸೋಂಕು ಇದೀಗ ಸ್ಪ್ರೆಡ್ ಆಗ್ತಿದೆ. ಇನ್ನು ನೀವು ನೀವು ನಿರ್ಲಕ್ಷ್ಯ ಮಾಡೋದ್ರಿಂದ, ನಿಮ್ಮ ನಿರ್ಲಕ್ಷ್ಯತನದಿಂದ ನಿಮ್ಮ ಕುಟುಂಬಕ್ಕೆ ಆತಂಕ ಎದುರಾಗುತ್ತೆ. ಇದೆಲ್ಲ ನೀವು ಯೋಚನೆ ಮಾಡ್ಬೇಕು. ಅದರಲ್ಲೂ ನಿಮ್ಮ ಮನೆಯಲ್ಲಿ ವೃದ್ಧರಿದ್ರೆ, ವಯಸ್ಸಾದವರಿದ್ರೆ, ಹಿರಿಯರಿದ್ರೆ ಇದು ಮಾರಕವಾಗುತ್ತೆ ಅವ್ರಿಗೆ. ಎಚ್ಚೆತ್ತುಕೊಳ್ಳುವಂತೆ ತಜ್ಞರು ಯುವಕರಿಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನು ದೇಶದಲ್ಲಿ ಕೊರೋನಾ ಕೇಸಸ್ ಒಟ್ಟು ಇಲ್ಲಿ ತನಕ ನಾವು ನೋಡೋದಾದ್ರೆ ನಲವತ್ತಾರು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕಿದೆ. ಅದರಲ್ಲಿ ಗುಣಮುಖರಾದವರ ಸಂಖ್ಯೆ ಮೂವತ್ತಾರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ತೊಂಬತ್ತಾರಿದೆ. ಇನ್ನೂ ಕೂಡ ಆಕ್ಟಿವ್ ಕೇಸಸ್ ನಮ್ಮ ದೇಶದಲ್ಲಿ ಇರೋದು ಒಂಬತ್ತು ಲಕ್ಷದ ಐವತ್ತೆಂಟು ಸಾವಿರದ ಮುನ್ನೂರ ಹದಿನಾರು ಕೇಸಸ್. ಒಟ್ಟು ಸಾವನ್ನಪ್ಪಿದವರ ಸಂಖ್ಯೆ ಕೊರೋನಾದಿಂದ ಇಲ್ಲಿ ತನಕ ಎಪ್ಪತ್ತೇಳು ಸಾವಿರದ ನಾನೂರ ಎಪ್ಪತ್ತೆರಡು. ಈಗ ಎಷ್ಟು ಬೇಗ ವೇಗವನ್ನ ಪಡ್ಕೊಳ್ತಾ ಇದೆ ಈ ವೈರಾಣು, ಅದರಲ್ಲೂ ಯುವ ಸಮೂಹದಿಂದ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ. ಅನ್ಲಾಕ್ ಆದ್ಮೇಲೆ ಪಬ್ಬು ಪಾರ್ಟಿ ಅಂತ ಕೊರೋನಾ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಮತ್ತೆ ಬೀಚ್ ಹಾಗೇನೆ ಪ್ರವಾಸಿ ತಾಣಗಳಲ್ಲಿ ಹೋಗಿ ಗುಂಪು ಗುಂಪಾಗಿ ಹೋಗ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ವೈರಸ್ ಏನಾದ್ರೂ ತಗೊಂಡ್ ಬಂದು ನೀವು ನಿಮ್ ಮನೇಲಿರುವಂತ ಹಿರಿಯರಿಗೆ ಸ್ಪ್ರೆಡ್ ಮಾಡಿದ್ರೆ ಮತ್ತಷ್ಟು ಕಾಂಪ್ಲಿಕೇಶನ್ ಆಗುತ್ತೆ. ಇದನ್ನೆಲ್ಲ ದಯವಿಟ್ಟು ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೀವು ನೆಗ್ಲೆಕ್ಟ್ ಮಾಡೋದ್ರಿಂದ ನಿಮ್ಮ ಕುಟುಂಬಕ್ಕೆ ಅದು ಮಾರಕ ಆಗುತ್ತೆ, ಆತಂಕಕ್ಕೆ ನೀವು ದೂಡ್ತೀರಾ ಅಂತ ಹೇಳ್ಬಿಟ್ಟು ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇನ್ನು ಸೋಂಕಿತರ ಲೆಕ್ಕ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ತನಕ ಪಾಸಿಟಿವ್ ಕೇಸಸ್ ನಮ್ಮ ದೇಶದಲ್ಲಿ ರಿಪೋರ್ಟ್ ಆಗಿರೋದು ನಲವತ್ತಾರು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಅದರಲ್ಲಿ ಗುಣಮುಖರಾದವರ ಸಂಖ್ಯೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಇನ್ನು ಸದ್ಯಕ್ಕೆ ಆಕ್ಟಿವ್ ಕೇಸಸ್ ಅಂತ ಇರೋದು ಒಂಬತ್ತು ಲಕ್ಷದ ಐವತ್ತೆಂಟು ಸಾವಿರದ ಮುನ್ನೂರ ಹದಿನಾರು. ಇವರೆಲ್ಲ ಇನ್ನೂ ಕೂಡ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಸಾವನ್ನಪ್ಪದವರ ಸಂಖ್ಯೆ ಇಲ್ಲಿ ತನಕ ಎಪ್ಪತ್ತೇಳು ಸಾವಿರದ ನಾನೂರ ಎಪ್ಪತ್ತ ಎರಡು ಮಂದಿ. ಬಟ್ ಆತಂಕ ಅಂತಂದ್ರೆ ಇವಾಗ ದಿನ ಕಳೆದಂತೆ ನಾವು ನೋಡ್ತಾ ಇರೋದು ಪಾಸಿಟಿವ್ ಕೇಸಸ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತೊಂಬತ್ತು ಸಾವಿರಕ್ಕೂ ಅಧಿಕ ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗ್ತಾ ಇರೋದು. ಇನ್ನು ನಮ್ಮ ರಾಜ್ಯದಲ್ಲೂ ಅಷ್ಟೇ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ ಕೊರೋನಾ ಮಹಾಮಾರಿ. ಪ್ರತಿದಿನ ನಮ್ಮ ರಾಜ್ಯದಲ್ಲಿ ಒಂಬತ್ತು ಸಾವಿರಕ್ಕೂ ಅಧಿಕ ಕೇಸಸ್ ದಾಖಲಾಗ್ತಾ ಇದೆ. ಇನ್ನು ಹತ್ತನೇ ಬಾರಿಗೆ ದಿನಕ್ಕೆ ಒಂಬತ್ತು ಸಾವಿರ ಗಡಿ ದಾಟಿದೆ ಸೋಂಕಿತರ ಸಂಖ್ಯೆ. ನಿನ್ನೆ ಆರೋಗ್ಯ ಇಲಾಖೆ ಹೆಲ್ತ್ ಬುಲೆಟಿನ್ ರಿಲೀಸ್ ಮಾಡಿತ್ತಲ್ಲ, ಅದರಲ್ಲೂ ಅಷ್ಟೇ ಒಂಬತ್ತು ಸಾವಿರಕ್ಕೂ ಅಧಿಕ ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗಿದೆ. ಅದು ಹತ್ತನೇ ಬಾರಿಗೆ ಕಂಟಿನ್ಯೂಸ್ ಆಗಿ ಈ ತರ ಆಗ್ತಾ ಇರೋದು. ನಮ್ಮ ರಾಜ್ಯ ಕೂಡ ಡೇಂಜರ್ ಝೋನ್ ನಲ್ಲೇ ಇದೆ ಕೊರೋನಾ ಸೋಂಕು. ಹಾಗಾದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಯಾಕೆ? ಅಪಾಯವನ್ನ ಸರ್ಕಾರವೇ ಆಹ್ವಾನಿಸ್ತಾ ಇದೆಯಾ? ಅವಸರದ ಡಿಸ್ಚಾರ್ಜ್ ಹಾಗಾದ್ರೆ ಕಂಟಕವನ್ನ ತಂದೊಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ನೆಗೆಟಿವ್ ಅಂತ ಬಂದಿರುತ್ತಲ್ಲ, ನೆಗೆಟಿವ್ ಬರುತ್ತೆ, ಡಿಸ್ಚಾರ್ಜ್ ಮಾಡ್ತಾರೆ, ಸರಿ. ಡಿಸ್ಚಾರ್ಜ್ ಮಾಡಿದ್ಮೇಲೆ ಆ ವ್ಯಕ್ತಿ ಎಷ್ಟು ಸೇಫ್ ಆಗಿರ್ತಾರೆ? ಐದರಿಂದ ಏಳು ದಿನಗಳಲ್ಲಿ ವೈರಸ್ ಹೊರಟೋಗ್ಬಿಡುತ್ತಾ? ಹಾಗಾದ್ರೆ ಡಿಸ್ಚಾರ್ಜ್ ಆಗಿ ಬಂದವರಿಂದಲೇ ಸೋಂಕು ಹಾಗಾದ್ರೆ ಸ್ಪ್ರೆಡ್ ಆಗ್ತಿದ್ಯಾ? ಇಂಥದ್ದೊಂದು ಆತಂಕ ಇದೀಗ ಮನೆ ಮಾಡಿದೆ. ತುಂಬಾ ಆರೋಪ ಇದ್ದಿದ್ದು ಇವ್ರು ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ, ಏನು ಮೆಡಿಸಿನ್ ಕೊಡ್ತಿಲ್ಲ ಅಂತ ತುಂಬಾ ಜನ ಪೇಷಂಟ್ಸ್ ಆರೋಪಗಳನ್ನ ಮಾಡ್ತಾ ಇದ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಆರೋಗ್ಯ ಇಲಾಖೆ ಸರ್ಕಾರ ಒಂದು ಎಡವಟ್ಟನ್ನ ಮಾಡ್ತಿದೆ ಅಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಪಾಸಿಟಿವ್ ಬಂದಂತ ನಾಲ್ಕರಿಂದ ಐದು ದಿನಗಳಲ್ಲಿ ನೆಗೆಟಿವ್ ವರದಿ ಬರುತ್ತೆ. ನೆಗೆಟಿವ್ ಬಂದ ತಕ್ಷಣ ಇವರು ಡಿಸ್ಚಾರ್ಜ್ ಮಾಡ್ಬಿಡ್ತಾರೆ. ಆದ್ರೆ ಆ ವ್ಯಕ್ತಿಯ ದೇಹದೊಳಗೆ ವೈರಸ್ ಇನ್ನೂ ಕೂಡ ಜೀವಂತವಾಗಿರುತ್ತೆ. ಮನೆಗೆ ಹೋಗ್ತಾರೆ ಡಿಸ್ಚಾರ್ಜ್ ಆದ್ಮೇಲೆ. ಮನೆಗೆ ಹೋದ್ಮೇಲೆ ಆ ಪರ್ಟಿಕ್ಯುಲರ್ ವ್ಯಕ್ತಿಯಿಂದ ಸೋಂಕು ಸ್ಪ್ರೆಡ್ ಆಗ್ತಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಕುಟುಂಬಸ್ಥರಿಗೆ ಸುಲಭವಾಗಿ coronavirus ಸ್ಪ್ರೆಡ್ ಆಗುತ್ತೆ. ಆಸ್ಪತ್ರೆಗಳಿಂದ ಬೇಗನೆ ಮನೆಗೆ ಕಳಿಸುವಂತ ಧಾವಂತದ ನಿರ್ಧಾರ ಏನಿದೆ, ಇದರಿಂದ ಈಗ ಅಪಾಯವನ್ನ ಮೈಮೇಲ್ ಎಳ್ಕೊಳ್ತಾ ಇದೆ ಆರೋಗ್ಯ ಇಲಾಖೆ ಅನ್ನೋ ಚರ್ಚೆಗಳಾಗ್ತಾ ಇದೆ. ಒಂದ್ ವೇಳೆ ಇದು ಹೀಗೆ ಕಂಟಿನ್ಯೂ ಆದ್ರೆ ಏನಾಗುತ್ತೆ? ಇವಾಗ್ಲೇ ಕಂಟ್ರೋಲಿಗೆ ಸಿಗ್ತಾ ಇಲ್ಲ coronavirus, ಇನ್ ಮುಂದೆ ಮತ್ತಷ್ಟು ಎಡವಟ್ಟುಗಳನ್ನ ಮಾಡೋದ್ರಿಂದ ಕಂಟ್ರೋಲ್ಗೆ ಬರದೇಲೆ ಇರ್ಬೋದು. ಹಾಗಾಗಿ ಇನ್ನಾದ್ರೂ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಾ, ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ಳುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಪಾಸಿಟಿವ್ ಬಂದಂತ ನಾಲ್ಕರಿಂದ ಐದು ದಿನಗಳಲ್ಲಿ ನೆಗೆಟಿವ್ ಅಂತ ಬಂದ ತಕ್ಷಣ ಇವ್ರು ಏನ್ ಮಾಡ್ತಾರೆ, ಡಿಸ್ಚಾರ್ಜ್ ಮಾಡ್ಬಿಡ್ತಾರೆ. ಆ ಪರ್ಟಿಕ್ಯುಲರ್ ವ್ಯಕ್ತಿ ಮನೆಗೆ ಹೋದ್ಮೇಲೆ ಏನಾಗುತ್ತೆ, ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಬಹಳ ಈಸಿಯಾಗಿ ವೈರಸ್ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಈ ತರ ಎಡವಟ್ಟುಗಳ ಆಗ್ತಿರೋದ್ರಿಂದ ಪ್ರತಿನಿತ್ಯ ನಮ್ಮ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಗಡಿ ದಾಟಿ ಸೋಂಕಿತರ ಲೆಕ್ಕ ಬರ್ತಾ ಇರೋದು ಅಂತ ಇವಾಗ ಚರ್ಚೆಗಳಾಗ್ತಾ ಇರೋದು.
ಯಾವ ತರ ಸ್ಪ್ರೆಡ್ ಆಗ್ತಿದೆ ಅಂದ್ರೆ ಡಿಸ್ಚಾರ್ಜ್ ಆದ್ಮೇಲೆ ಆತನ ದೇಹದೊಳಗೆ ವೈರಸ್ ಇರುತ್ತೆ.
ಒಬ್ಬ ಮನುಷ್ಯ ಪಾಸಿಟಿವ್ ಬಂದಾಗ ಆತ ಮೈಲ್ಡ್ ಕೇಸು ಒಬ್ಬ ಮನುಷ್ಯ ಪಾಸಿಟಿವ್ ಬಂದಾಗ ಅಥವಾ ಆತ ಮೈಲ್ಡ್ ಕೇಸು ಅಥವಾ ಮಾಡರೇಟ್ ಸಿವಿಯರ್ ಅನ್ನೋ ಪ್ರಶ್ನೆ ಬರಲ್ಲ. ಅವರು ಕನಿಷ್ಠ ಪಕ್ಷ ಹತ್ತು ದಿವಸ ಇರಲೇಬೇಕು. ಹೋಮ್ ಐಸೋಲೇಷನ್ ಅಥವಾ ಕೋವಿಡ್ ಕೇರ್ ಸೆಂಟರ್ ಅಥವಾ ಆಸ್ಪತ್ರೆಯಲ್ಲಿ ಒಬ್ಬ ಮನುಷ್ಯನ ಹತ್ತು ದಿವಸ ಇಟ್ಕೊಳ್ಳೇಬೇಕು. ಅದಾದ ನಂತರ ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಎಸ್ಪೆಷಲಿ ಮೈಲ್ಡ್ ಕೇಸಸ್ ಅಲ್ಲಿ ಏನಾಗುತ್ತೆ, ಫಸ್ಟ್ ಒಂದು ಎರಡು ದಿವಸದಲ್ಲಿ ಜ್ವರ ಬಂದು ಅಥವಾ ಮೈಕೈ ನೋವು, ಈ ದಣಿವಾಗುವಂಥದ್ದು ಇವೆಲ್ಲ ಎರಡು ದಿವಸ ಆದ್ಮೇಲೆ ಸೆಟ್ಲ್ ಆಗ್ತದೆ. ಆ ಸೆಟ್ಲ್ ಆಗಿದ ಕೂಡಲೇ ಇವರೆಲ್ಲ ಏನ್ ಮಾಡ್ತಾರೆ, ಜನ ನಮ್ಗೆ ನಾರ್ಮಲ್ ಆಯ್ತು, ಹೇಗಂದ್ರೆ ಏನು ಕಾಯಿಲೆ ಇಲ್ಲ, ಫಿಸಿಕಲಿ ಸಿಂಪ್ಟಮ್ಯಾಟಿಕ್ಲಿ ಅವ್ರು ಬೆಟರ್ ಆಗಿರೋದ್ರಿಂದ ಸೊ ತುಂಬಾ ಜನ ರಿಲ್ಯಾಕ್ಸ್ ಆಗ್ಬಿಟ್ಟು ತಪ್ಪಿಸ್ಕೊಂಡು ಹೋಗೋದು, ಅಲ್ಲಿಂದ ಬೇಗ ಹೊರಡೋದು, ಇಂಥ ಕೆಲಸಗಳನ್ನ ಮಾಡ್ತಾರೆ. ಅಥವಾ ಮನೆಯಲ್ಲೂ ಅಷ್ಟೇ ಮೂರ್ನಾಲ್ಕು ದಿವಸ ಆದ್ಮೇಲೆ ರೂಮಲ್ಲಿ ಬೇಜಾರಾಯ್ತು ಅಂತ ಹೇಳಿ ಹೊರಗಡೆ ಬಂದು ಮನೆಯಲ್ಲಿ ಅವ್ರು ಎಲ್ರಿಗೂ ಹಬ್ಬಿಸ್ತಾರೆ. ಸೊ ಹಂಗಾಗಿ ಆ ಚೈನ್ ಅನ್ನ ಬ್ರೇಕ್ ಮಾಡೋದು ಬಹಳ ಬಹಳ ಮುಖ್ಯ. ಸೊ ಅದು ಫಸ್ಟ್ ಟೆನ್ ಡೇಸ್ ಅಲ್ಲಿ ಬಹಳ ಮುಖ್ಯವಾದ ಪೀರಿಯಡ್. ಸೊ ಹಂಗಾಗಿ ಯಾರನ್ನೇ ಹೋಮ್ ಐಸೋಲೇಷನ್ ಅಥವಾ ಕೋವಿಡ್ ಕೇರ್ ಸೆಂಟರ್ ಇಟ್ಟಾಗ ಹತ್ತು ದಿವಸಗಳು ಕನಿಷ್ಠ ಪಕ್ಷ ಅವರಿದ್ರೆ ಮಾತ್ರ ಅವರು ಆ ಚೈನ್ ಅನ್ನ ಬ್ರೇಕ್ ಮಾಡಬಹುದು. ಐಡಿಯಲ್ ಸಿಚುಯೇಷನ್ ಹದಿನೇಳು ದಿವಸ ಇದ್ರೆ ಬಹಳಷ್ಟು ಒಳ್ಳೇದು. ಮಾಡರೇಟ್ ಅಥವಾ ಸಿವಿಯರ್ ಕೇಸಸ್ಗೆ ಟ್ವೆಂಟಿ ಏಟ್ ಡೇಸ್ ಹೇಳ್ತೀವಿ. Fourteen days plus fourteen days, ಎರಡು ಸೈಕಲ್. ಈ ಸೈಕಲ್ ಅಂತ ಏನ್ ಹೇಳಿದ್ರೆ ಈ ವೈರಲ್ ರೆಪ್ಲಿಕೇಶನ್ ಆಗುವಂತ ಪೀರಿಯಡ್ ಅನ್ನ, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತದ್ದು. ಸೊ ಹಂಗಾಗಿ ಈ ಹೋಮ್ ಐಸೋಲೇಷನ್ ಇರೋದು, ಸ್ಯಾನಿಟೈಸೇಷನ್ ಯೂಸ್ ಮಾಡೋದು, ಮಾಸ್ಕ್ ಧರಿಸುವಂತದ್ದು ಬಹಳ ಬಹಳ ಮುಖ್ಯ. ಇನ್ನೂ ನಮಗೆ ವ್ಯಾಕ್ಸಿನ್ ಸಿಕ್ಕಿಲ್ಲ, ಹಂಗಾಗಿ ಯಾವುದೇ ರೀತಿಯಾದ ಔಷಧಿ ಇಲ್ಲ. ಈಗಿರೋದು ನಮಗೆ ಈ ಮೂರು ಅಂಶಗಳು ಮಾತ್ರ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಇದನ್ನ ಪಾಲಿಸಬೇಕು. ಒಬ್ಬ ಮನುಷ್ಯ.